ಎಲ್ಲ ಶಿಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಗಣಿತ ಗಣಕ ಕಾರ್ಯಕ್ರಮದ ಅನುಷ್ಠಾನದ ಬಗ್ಗೆ ವಿವರಿಸಲಾಗುವುದು. ಇದರಲ್ಲಿ ಮುಖ್ಯವಾಗಿ ಮೂರು ಅಂಶಗಳಿವೆ. ಮೊದಲನೆಯದಾಗಿ ಫೋನ್ ಟ್ಯೂಟರಿಂಗ್ ಸೈಕಲ್ನಲ್ಲಿ ಬರುವ ಹಂತಗಳು ಯಾವುವು ಎಂಬುದು. ಎರಡನೆಯದಾಗಿ ಫೋನ್ ಟ್ಯೂಟರಿಂಗ್ ಮಾಡಲು ಸಾಮಾನ್ಯ ವೇಳಾಪಟ್ಟಿ ಹೇಗಿರುತ್ತದೆ ಎಂಬುದು. ಮೂರನೆಯ ಅಂಶ ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವುದು ಹೇಗೆ ಮತ್ತು ಆಯ್ಕೆ ಮಾಡುವ ಮಾನದಂಡಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳುವುದಾಗಿದೆ. ಮೊದಲನೆಯದಾಗಿ ಫೋನ್ ಟ್ಯೂಟರಿಂಗ್ನಲ್ಲಿ ಬರುವ ಪ್ರಮುಖ ಹಂತಗಳು ಯಾವುವು ಎಂಬುದನ್ನು ನೋಡುವುದಾದರೆ, ಹಂತ 1 ಪರಿಚಯ ಮತ್ತು ಬೇಸ್ಲೈನ್ ಮೌಲ್ಯಮಾಪನ. ಇಲ್ಲಿ ಶಿಕ್ಷಕರು ಆಯ್ಕೆ ಮಾಡಿರುವ ವಿದ್ಯಾರ್ಥಿಗಳ ಪೋಷಕರಿಗೆ ಕರೆ ಮಾಡಿ ಕಾರ್ಯಕ್ರಮದ ಪರಿಚಯ ಮತ್ತು ವಿದ್ಯಾರ್ಥಿಗಳ ಪ್ರಸ್ತುತ ಕಲಿಕೆಯ ಮಟ್ಟವನ್ನು ಗುರುತಿಸಲು ಮಾಡುವ ಕರೆಯಾಗಿದೆ. ಆ ನಂತರದಲ್ಲಿ ಹಂತ 2 ಫೋನ್ ಟ್ಯೂಟರಿಂಗ್. ಪರಿಚಯ ಮತ್ತು ಬೇಸ್ಲೈನ್ ಕರೆಯ ಮೂಲಕ ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು ಗುರುತಿಸಿದ ನಂತರ ಮುಂದಿನ ಮೂಲಕ್ರಿಯೆಯನ್ನು ಬೋಧನೆ ಮಾಡಲು ಮಾಡುವಂತಹ ಕರೆಗಳಿಗೆ ಫೋನ್ ಟ್ಯೂಟರಿಂಗ್ ಅಥವಾ ಅನುಷ್ಠಾನದ ಕರೆಗಳು ಎಂದು ಕರೆಯುತ್ತಾರೆ. ಮತ್ತು ಮೂರನೆಯ ಹಂತ ಎಂಡ್ಲೈನ್ ಮೌಲ್ಯಮಾಪನ. ಈ ಹಂತವು ಫೋನ್ ಟ್ಯೂಟರಿಂಗ್ ಸೈಕಲ್ನಲ್ಲಿ ಬರುವ ಕೊನೆಯ ಹಂತವಾಗಿದ್ದು, ಇಲ್ಲಿ ಎಲ್ಲ ಫೋನ್ ಟ್ಯೂಟರಿಂಗ್ ಕರೆಗಳ ಅಥವಾ ಅನುಷ್ಠಾನದ ಕರೆಗಳ ನಂತರದಲ್ಲಿ ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು ಗುರುತಿಸಲು ಮಾಡುವ ವಿಧಾನವಾಗಿದೆ. ಒಂದು ತಿಂಗಳಿನಲ್ಲಿ 3 ಅಥವಾ 4 ವಿದ್ಯಾರ್ಥಿಗಳಿಗೆ ಈ ಮೂರು ಹಂತಗಳು ಅಂದರೆ ಪರಿಚಯ ಮತ್ತು ಬೇಸ್ಲೈನ್, ಫೋನ್ ಟ್ಯೂಟರಿಂಗ್ ಮತ್ತು ಎಂಡ್ಲೈನ್ ಮೌಲ್ಯಮಾಪನವನ್ನು ಮಾಡುವುದನ್ನು ಒಂದು ಟ್ಯೂಟರಿಂಗ್ ಸೈಕಲ್ ಎಂದು ಕರೆಯುತ್ತಾರೆ. ಒಂದು ಫೋನ್ ಟ್ಯೂಟರಿಂಗ್ ಸುತ್ತಿನ ಪ್ರಮುಖ ವಿವರಗಳನ್ನು ಗಮನಿಸುವುದಾದರೆ, ಒಂದು ಸೈಕಲ್ನಲ್ಲಿ 3ರಿಂದ 4 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವುದು. ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ 4 ವಾರಗಳ ಕಾಲ ಅನುಷ್ಠಾನದ ಕರೆಗಳನ್ನು ಮಾಡುವುದು. ಒಂದು ವಾರದಲ್ಲಿ ಒಂದು ವಿದ್ಯಾರ್ಥಿಗೆ ಒಂದು ಕರೆಯಂತೆ ಪ್ರತಿ ಮಗುವಿಗೆ ಒಟ್ಟು 4 ಟ್ಯೂಟರಿಂಗ್ ಕರೆಗಳು ಒಂದು ಸೈಕಲ್ನಲ್ಲಿ ಜರುಗುತ್ತವೆ. ನಂತರ ಈ ಪ್ರತಿ ಅನುಷ್ಠಾನದ ಕರೆಯ ಸಾಮಾನ್ಯ ಅವಧಿ 30ರಿಂದ 40 ನಿಮಿಷಗಳಾಗಿರುತ್ತವೆ. ನಂತರ ಫೋನ್ ಟ್ಯೂಟರಿಂಗ್ ಸೈಕಲ್ನ ಮಾದರಿ ವೇಳಾಪಟ್ಟಿ. ಒಂದು ಟ್ಯೂಟರಿಂಗ್ ಸೈಕಲ್ನಲ್ಲಿ ಶಿಕ್ಷಕರು 3ರಿಂದ 4 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಬೇಸ್ಲೈನ್ ಕರೆ, ಸಾಮಾನ್ಯವಾಗಿ 4 ಫೋನ್ ಟ್ಯೂಟರಿಂಗ್ ಕರೆಗಳು ಮತ್ತು ಒಂದು ಎಂಡ್ಲೈನ್ ಮೌಲ್ಯಮಾಪನದ ಕರೆಯನ್ನು ಮಾಡುತ್ತಾರೆ. ಈ ಟ್ಯೂಟರಿಂಗ್ ಸೈಕಲ್ನ ಮಾದರಿ ವೇಳಾಪಟ್ಟಿಯನ್ನು ನಾವು ಇಲ್ಲಿ ನೋಡಬಹುದು. ಒಂದು ಟ್ಯೂಟರಿಂಗ್ ಸೈಕಲ್ ಒಟ್ಟು 5 ವಾರಗಳನ್ನು ಒಳಗೊಂಡಿರುತ್ತದೆ.
ಒಂದು ಸೈಕಲ್ನ ಶುರುವಿನಲ್ಲಿ ಮೊದಲನೇ ವಾರ ಪರಿಚಯ ಮತ್ತು ಬೇಸ್ಲೈನ್ ಕರೆಗಳನ್ನು ಆಯ್ಕೆ ಮಾಡಿರುವ ವಿದ್ಯಾರ್ಥಿಗಳಿಗೆ ಮಾಡುವುದು. ನಂತರ ಮುಂದಿನ 4 ವಾರಗಳಲ್ಲಿ ಪ್ರತಿ ಮಗುವಿಗೆ ಪ್ರತಿ ವಾರ ಒಂದು ಕರೆಯಂತೆ ಒಟ್ಟು 4 ಟ್ಯೂಟರಿಂಗ್ ಕರೆಗಳನ್ನು ಒಂದು ಮಗುವಿಗೆ ಮಾಡಿ, ಆ ನಂತರದ ವಾರದಲ್ಲಿ ಪ್ರಸ್ತುತ ಸೈಕಲ್ನಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಅಂತಿಮ ಮೌಲ್ಯಮಾಪನ ಮತ್ತು ಮುಂದಿನ ಸೈಕಲ್ಗೆ ಆಯ್ಕೆಯಾಗಿರುವ 3ರಿಂದ 4 ವಿದ್ಯಾರ್ಥಿಗಳಿಗೆ ಬೇಸ್ಲೈನ್ ಮೌಲ್ಯಮಾಪನವನ್ನು ಮಾಡುವುದು. ಹಾಗೂ ಇಲ್ಲಿ ಪ್ರಸ್ತುತಪಡಿಸಿರುವ ವೇಳಾಪಟ್ಟಿಯು ಒಂದು ಸೈಕಲ್ನಲ್ಲಿ 3 ವಿದ್ಯಾರ್ಥಿಗಳನ್ನು ಮಾತ್ರ ಒಳಗೊಂಡ ಸೈಕಲ್ನ ವೇಳಾಪಟ್ಟಿಯಾಗಿರುತ್ತದೆ. ಇಲ್ಲಿ ಗುಲಾಬಿ ಬಣ್ಣದಲ್ಲಿ ಕಾಣುವ ವಾರದಲ್ಲಿ ಅಂದರೆ ಟ್ಯೂಟರಿಂಗ್ ಕರೆಯ ಮುಂಚೆ ಬೇಸ್ಲೈನ್ ಮೌಲ್ಯಮಾಪನ ನಡೆಯುತ್ತದೆ. ನಂತರ ಹಸಿರು ಬಣ್ಣದಲ್ಲಿ ಪ್ರಸ್ತುತಪಡಿಸಿರುವ ಜಾಗವು ವಿದ್ಯಾರ್ಥಿ 1 ಅಥವಾ ಆಯ್ಕೆಯಾಗಿರುವ ಒಂದನೇ ವಿದ್ಯಾರ್ಥಿಗೆ ಕರೆ ಮಾಡಲು ಆಯೋಜಿಸಿರುವ ದಿನಗಳಾಗಿವೆ. ಹಾಗೆಯೇ ನೀಲಿ ಮತ್ತು ನೇರಳೆ ಬಣ್ಣದಲ್ಲಿ ಪ್ರಸ್ತುತಪಡಿಸಿರುವ ಜಾಗಗಳು ವಿದ್ಯಾರ್ಥಿ 2 ಮತ್ತು ವಿದ್ಯಾರ್ಥಿ 3 ಇವರಿಗೆ ಕರೆ ಮಾಡಲು ಆಯೋಜಿಸಿರುವ ದಿನಗಳಾಗಿವೆ. ಒಟ್ಟಾರೆ ಒಂದು ಟ್ಯೂಟರಿಂಗ್ ಸೈಕಲ್ನಲ್ಲಿ 4 ವಾರಗಳ ಫೋನ್ ಟ್ಯೂಟರಿಂಗ್ ಕರೆಗಳು, ಪ್ರತಿ ಒಂದು ವಿದ್ಯಾರ್ಥಿಗೆ ಒಂದು ಕರೆಯಂತೆ. ನಂತರ ಹಳದಿ ಬಣ್ಣದಲ್ಲಿ ಪ್ರಸ್ತುತಪಡಿಸಿರುವ ಜಾಗವು 3 ವಿದ್ಯಾರ್ಥಿಗಳಿಗೆ ಅಂತಿಮ ಮೌಲ್ಯಮಾಪನವನ್ನು ಮಾಡಲು ಆಯೋಜಿಸಿರುವ ವಾರವಾಗಿದೆ.